ಬೇಕು ಗೆಳೆಯ, ಅದನ್ನ ನೀನು ಸ್ವಲ್ಪ ಆಚರಣೆ ತಂದುಕೋ. ಯಾಕೆ ಹೇಳು, ಪ್ರತಿಯೊಂದು ಗಂಡಸಿಗೂ ಬೇಕು. ಸಣ್ಣವರನ್ನ ಕಂಡಾಗ ಪ್ರೀತಿ, ದೊಡ್ಡವರನ್ನ ಕಂಡಾಗ ಗೌರವ. ಹೆಣ್ಮಕ್ಳನ್ನ ಹೇಗೆ ಗೌರವಿಸಬೇಕು ತಿಲಕ ನೋಡಿ ಕಲಿಬೇಕು.
ಇದಕ್ಕೆ ಗೌರವ ಪ್ರೀತಿ ಅಂತ ಹೇಳುವುದಲ್ಲ, ಇದಕ್ಕೆ ಕಾಮ ಅಂತ ಹೇಳುದು ಗೊತ್ತುಂಟ?
ಹಾ,
ದೊಡ್ಡ ಕಾಮ ಕಾಮ ಅದೇ ಇವ.
ಯಾರು ಯಾರು ನನ್ನ ತಿಲಕನ ಗೆಳೆಯ?
ಅವನೇ.
ನಿದ್ದೆ ಆಯ್ತಾ ರಾತ್ರಿ?
ಆಯ್ತು.
ನಿದ್ದೆ ತರ ಮಾತಾಡ್ತಾ ಇದೀಯಾ?
ನಾನು ನಿದ್ದೆ ಕಣ್ಣಲ್ಲೇ ಒಂದೊಂದು ಸರಿ ಹೇಳ್ಬಿಡ್ತೆ.
ಮುಖ ತೊಳ್ಕೊಂಡು ಬಂದೆ ಬೆಳಿಗ್ಗೆ ಎದ್ದವ?
ಮುಖ ತೊಳೆಯುವುದಿಲ್ಲ ಅಂತಲ್ಲ, ಆದ್ರೆ ಯಾರು ಎದುರಿಗೆ ಹೋಗುದು ಅನ್ನೋದ್ರ ಮೇಲೆ ಉಂಟು ನಾವು ಮುಖ ತೊಳೆಯುವುದು.
ಹಾ, ಅಂದ್ರೆ
ಅಂದ್ರೆ ಕೆಲವು ಜನರು ಎದುರಿಗೆ ಹೋದ್ರೆ ನಾವು ಮುಖ ತೊಳೆಯುವುದು ಬೇಡ, ಅವ್ರು ಮಾತಾಡ್ರು ಸಾಕು ನಮ್ಮ ಮುಖವೇ ತೊಳೆದು ಹೋಗ್ತದೆ.
ಇವತ್ತು ಬೆಳಗ್ಗೆ ಎದ್ದವ ಏನ್ ಮಾಡಿದ್ಯಪ್ಪ?
ಇವತ್ತು ಬೆಳಗ್ಗೆ ಎದ್ದ ಕ್ಷಣಕ್ಕೆ ನಂಗೆ ಈಗ ಸ್ನಾನ ನಂಗಾಯ್ತು.
ಯಾರ ದರ್ಶನ ಆಯ್ತಪ್ಪ ನಿನಗೆ?
ಅವ್ರ ಹೆಸರು ಹೇಳುದಿಲ್ಲ, ಸಿಟ್ಟು ಬರ್ತದೆ ಅವರಿಗೆ.
ಇಲ್ಲಿ ಬಂದ್ರು ಆ ಮಾತಾಡು ಅಂತ ಮಾತಾಡೋದು ಬಿಡ್ಲಿಲ್ಲ ಅಲ್ವಾ ನೀನು?
ಹೇಳ್ತೇನೆ ಸುಮ್ಮನೆ.
ಇಲ್ಲಿ ಬಂದ ಮೇಲೆ ಆದ್ರೂ ಸರಿ ಆಗ್ತದೆ ಅಂತ ಭಾವಿಸಿದೆ ಪುಣ್ಯಾತ್ಮ.
ಹೌದು, ಅಲ್ಲೇ ಆಗದೆ ಇಲ್ಲ ಆಗ್ತದ.
ಸ್ವಲ್ಪ ಹೆಚ್ಚೇ ಆಯ್ತು ಏನೋ. ಗೆಳೆಯ, ತಮಾಷೆ ಮಾಡೋದಕ್ಕೊಂದು ಇಂತಿ ಹೌದು ಹೀಗೆ ಅಂತ ಇರ್ತದೆ.
ಮಿತಿ ಮಿತಿ. ಹಾಂ, ಹೌದೌದು.
ಒಟ್ಟಾರೆ ಯಾರ ಕುರಿತಾಗಿ ತಿಳಿಯದೆ ಹೇಳಬಾರ್ದು ಗೊತ್ತಾ?
ಹೌದು, ಹೇಳ್ಬಾರ್ದು ಹೇಳ್ಬಾರ್ದು, ಯಾರು ಹೇಳ್ಬಾರ್ದು, ಯಾರು ಹೇಳ್ಬಾರ್ದು, ಯಾವುದು ನನಗೆ ಹೇಳಿದ್ರು ಅಷ್ಟೇ ಹೇಳ್ಬಾರ್ದು, ಯಾರು ಹಾಗೆ, ಯಾರು ಹಾಗೆ ಹೇಳ್ಬಾರ್ದು.
ಅದೇ ನಿನಗೆ ಹೇಳಿದ್ದು ನಾನು, ತಿಲಕನ್ ಬಗ್ಗೆ ಹಾಗೆ ಹೇಳುವುದಲ್ಲ ಅಂತ ಹೇಳಿದ್ದು ನಾನು.
ಅವನ ಒಡನಾಡಿ ನಾನು ಗೊತ್ತಿದ್ದೇ ಹೇಳ್ತಾ ಇದ್ದೇನೆ ನಾನು.
ಏನ್ ಗೊತ್ತುಂಟು ನನಗೆ ಅವನ ಬಗ್ಗೆ?
ಅಲ್ಲ, ಈಗ ನೀ ಅವನು ನಿನ್ನ ಪ್ರೀತಿ ಮಾಡ್ತಾ ಇದ್ದೇನೆ, ನೀನು ಅವನು ಪ್ರೀತಿ ಮಾಡ್ತಾ, ಅವನು ನಿನ್ನ ಪ್ರೀತಿ ಮಾಡ್ತಾ ಇದ್ದದಲ್ಲ, ಪ್ರೀತಿಯ ನಾಟಕ ಅದು.
ನಾನು ಮಾಡ್ತಾ ಇದ್ದೇನೆ. ನಾಟಕ ಹೇಗೆ ಹೇಳ್ತೀಯ ಗೆಳೆಯ?
ಹೌದೌದು. ವಿಚಾರ ಮಾಡು, ವಿಚಾರ ಮಾಡಿದ್ರೆ ಮಾತ್ರ ಅದರ ಆಳ ಮೂಲ ಬೇರೆಲ್ಲ ನಮಗೆ ಸಿಗ್ತದೆ.
ಹಾ ಹಾ,
ಆ ದಿವಸದ ಗುರುಮಠದ ವನದಲ್ಲಿ ಅವು ಬಂದ್ಕೊಂಡು ನಿನ್ನ ಹತ್ರ ಏನು ಹೇಳ್ತಾ ಇದ್ನಲ್ಲ ಅಂತ.
ಓ, ನಾವಿಬ್ರು ಮಾತಾಡ್ತಾ ಇದ್ದದ್ದ?
ಹೌದೌದು,
ಚದ್ರೆ ಕುದುರೆ ಸವಾರಿ ಹೇಳ್ಕೊಡು ಅಂದ.
ಕುದುರೆ ವಿದ್ಯೆ ಹೇಳ್ಕೊಡು ಅಂತ ನಿನ್ನ ಹತ್ರ ಹೇಳ್ದ.
ಹೌದಪ್ಪ,
ಅವ ಗುರುಮಠಕ್ಕೆ ಬಂದದ್ದು ಯಾಕೆ?
ವಿದ್ಯೆ ಕಲೀಲಿಕ್ಕೆ ಗುರುಗಳು ಕಲಿಯುವಾಗ ಮೊನ್ನೆ ಮೊನ್ನೆ ಬಿದ್ದ ಅಂತೆ, ಅದಕ್ಕೆ ಭಯ ಆಗ್ತದೆ, ನೀ ಹೇಳ್ಕೊಡು ಮಹಾರಾಯ್ತಿ ಅಂದ.
ಹೇಳ್ಕೊಡುದು ಯಾರು? ಮತ್ ನೀ ಹೇಳ್ಕೊಡುದು ಎಂತ? ಹೋ ಹೋ ಹೋ, ನೀ ಒಂದ್ ದಿವಸ ಬೀಳಲಿಲ್ವಾ?
ನಾನ್ ಬಿದ್ದವಳು ಧೈರ್ಯದಿಂದ ಎದ್ದಿದ್ದೇನೆ.
ಹೌದಾ? ಅವನಿಗೆ ಅವನಿಗೆ
ಯಾರಿಗೆ? ಅವನಿಗೆ ಭಯ ಹೆಚ್ಚ ಸ್ವಲ್ಪ.
ಒಟ್ಟು ಹೆದರಿಕೆ ಉಂಟು ಅಂತ ನನ್ನ ಹತ್ರ ಹೇಳ್ಬೋದಿತ್ತಲ್ಲ.
ಏನಂತ?
ತಮ್ಮ, ನೀ ಕುದುರೆ ಎರಡು ಕಾಲು ಹಿಡ್ಕೋತಾ ಕುದುರೆ ಓಡಿಸ್ತೆ ಅಂತ ಹೇಳ್ಬೋದಿತ್ತಲ್ಲ.
ಕುದುರೆ ಎರಡು ಕಾಲು ಹಿಡ್ಕೊಂಡ್ರು ಓಡುವುದು ಹೇಗ?
ಕುದುರೆ ಮತ್ತೆ ಮತ್ತೆ ಎರಡು ಕಾಲು ಇಲ್ವ ಅದಕ್ಕೆ?
ಓಡ್ಲಿಕ್ಕೆ ಎರಡು ಕಾಲಲ್ಲಿ ಓಡ್ಲಿಕ್ಕೆ ಆಗ್ತದೇನಾ?
ಆ ಎರಡು ಕಾಲಲ್ಲಿ ಓಡೋದಿಲ್ವಾ? ಮತ್ತೆ ನಿನ್ ಲೆಕ್ಕ ಕುದುರೆ ನಾಲ್ಕು ಕಾಲಲ್ಲಿ ಓಡ್ತದ?
ಮತ್ತೆ
ಕುದುರೆ ಓಡೋದು ಎರಡೇ ಕಾಲಲ್ಲಿ. ನೋಡಿ, ನೋಡ್ಲಿಲ್ಲ ನೀವು ಕುದುರೆ ಓಡೋದು? ಬಿಟ್ಟು ನಾಲ್ಕು ಕಾಲು ಒಂದೇ ಸರಿ ಎತ್ತಾಗುದಿಲ್ಲ.
ಹಾಗೆ ಹಾಗೆ ಅಲ್ಲ, ಹಾಗೆ ಓಡುವುದಿಲ್ಲ. ನಾಲ್ಕು ಕಾಲ ಆಯ್ತಲ್ಲ, ಹೇಗೆ ಮತ್ತೆ?
ಎಲ್ಲಂದ್ರೆ ನಾಲ್ಕು ಕಾಲಲ್ಲ, ಅದು ಎರಡು ಕಾಲದು.
ಅಲ್ಲ, ಹೇಗೆ ಓಡುವುದು?
ಕುದುರೆ ಓಡೋದು ಹೀಗೆ. ಹೌದಲ್ಲ? ಮತ್ತೆ ಎರಡು ಬೇಡ, ಅದು ಓಡಿದ್ಮೇಲೆ ನಾನು ಕುದುರೆ ಕಾಲು ಬಿಡ್ತಿದ್ದೆ ನಾನು.
ಹಾ,
ಅದು ಬಿಟ್ಕೊಂಡು ನಿನ್ನ ಹತ್ರ ಹೇಳಿದ್ದು ಯಾಕೆ?
ಯಾಕೆ?
ವಿಚಾರ ಮಾಡು. ಕುದುರೆ ವಿದ್ಯೆಯನ್ನ ಕಲಿಯುವ ನೆವದಲ್ಲಾದ್ರೂ ನಿನ್ನ ಮೈ ಅವನ ಮೈ ತಾಗಿ, ಆ ನಿನ್ನ ಕೈ ಅವನ ಕೈ ತಾಗಿ, ಸ್ಪರ್ಶ ಜ್ಞಾನ ಆಗಿ ಏನೋ ಒಂದು ಪ್ರೇಮ ಸಂಚಾರ ಆಗಲಿ ಅಂತ ಹಾಗೆ ಹೇಳಿದ್ದೆ ಬಿಟ್ರೆ ಮತ್ತೆ ಆ ವಿದ್ಯೆ ಕಲಿಬೇಕು ಅಂತ ಹಾಗೆ ಹೇಳಿದ್ದಲ್ಲ ಅಂತ.
ಹೌದಾ?
ಹೌದು, ಪಾಪ ಏನೋ ಗೊತ್ತಿಲ್ಲ, ಪಾಪದವರು ಯಾಕೆ ಗೊತ್ತಾಗ್ತದೆ.
ಹಾ
ಆಹಾ, ನಿನ್ನ ಹತ್ರ ಅಂತ ಅಲ್ಲ, ಗುರುಮಠದ ಅದೆಷ್ಟೋ ವಿದ್ಯಾರ್ಥಿನಿಯರನ್ನು ಇದೇ ರೀತಿ ಮೋಸ ಮಾಡ್ತಾ ಇದ್ದಾನೆ, ಗೊತ್ತುಂಟವ?
ಹಾ, ವಿಪುಲ, ಬರೇ ಬಾಯಿಗೆ ಬಂದಾಗ ಹೇಳಿದ್ರೆ ಆಗುದಿಲ್ಲ, ಎಲ್ಲಿ ಏನಾಯ್ತು ಅಂತ ಹೇಳು ನೋಡುವ.
ಹಾ, ಹ್ಮ್. ಅದೇ ಕೆಲವು ದಿನದ ಹಿಂದೆ ಅದೇ ಗುರುಮಠದಲ್ಲಿ ಒಬ್ಬಳ ಹತ್ರ ಹೋಗ್ಕೊಂಡು ತನ್ನ ಕತ್ತೆ ಸವಾರಿ ಹೇಳ್ಕೊಡು ಅಂತ ಹೇಳ್ತಾ ಇದ್ದವ.
ಹಾ, ಕತ್ತೆ ಸವಾರಿಲ್ಲ ಬೇಕೇನಾ?
ನನಗೂ ಅದೇ ಸಿಟ್ಟು ಬಂದೋಯ್ತು.
ಹಾ
ಏನು ಕತ್ತೆ ಓಡಿಸೋದು ಹೇಗೆ ಅಂತ ಅವಳ ಹತ್ರ ಏನು ಕೇಳ್ತೆ, ನಾನು ಹೇಳ್ಕೊಡ್ತೆ ಬಾ.
ಹಾ
ಕತ್ತೆ ಬಾಲಕ್ಕೊಂದು ಡಬ್ಬಿ ಕಟ್ಟಿ, ಡಬ್ಬಿ ಮೇಲೊಂದು ಬಡ ಅಂತ ಬಡಿ, ಕತ್ತೆ ಇಲ್ಲಿ ಓದ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ ಎಲ್ಲಿ ಹೋಗಿ ನಿಲ್ತದೆ ಅಂತ ಗೊತ್ತಾಗುದಿಲ್ಲ ಅಂದೆ.
ಹಾ, ಯಾಕೆ ಬಡಿಬೇಕು ಡಬ್ಬಿನ?
ಬಡ ಬಡ ಬಡಾಲ್ ಬಡಿ.
ಹೌದಾ ಗೆಳೆಯ, ಈಗ ಗೊತ್ತಿದ್ದ ನಿನ್ನಲ್ಲಿ ಕೇಳ್ಬೇಕಿತ್ತ ಬೇಡವ?
ಹೌದೌದು,
ಹೋಗಿ ಅವಳಲ್ಲಿ ಯಾಕೆ ಕೇಳ್ದ?
ವಿಚಾರ ಮಾಡು. ಅದರರ್ಥ ಆ ವಿದ್ಯೆ ಕಲಿಬೇಕು ಅನ್ನೋದು ಅವನ ಉದ್ದೇಶ ಅಲ್ಲ. ಈ ರೀತಿ ಹೆಣ್ಮಕ್ಳನ್ನು ಮೋಸ ಮಾಡುವುದೇ ಅವನ ಉದ್ದೇಶ.
ಅಂದ್ರೆ ಹೆಣ್ಮಕ್ಳ ಹತ್ರ ಮಾತ್ರ ಕೇಳುದು, ಗಂಡು ಮಕ್ಕಳಲ್ಲಿ ಕೇಳುದಿಲ್ಲ ಅಂತ ಹೇಳುದಾ?
ಕಳ್ಳರನ್ನಾರು ನಂಬೋದು, ಕುಳ್ಳರನ್ನ ನಂಬ್ಲಿಕ್ಕಾಗುದಿಲ್ಲ.
ಏಯ್
ಬರೇ ನಮ್ಮ ಗುರು ಮಾಡದ ಹೆಣ್ಮಕ್ಳಲ್ಲ. ಆ ವೇಶ್ಯ ಭಾರ್ಗವಿ ಇಲ್ವಾ, ಅವ್ರ ಸಹವಾಸ ಎಲ್ಲ ಉಂಟು.
ಬೇಡ ಬೇಡ ಕಣಯ್ಯ.
ನಿನಗೆ ಯಾಕೆ ಸಿಟ್ಟು ಬಂತು ಅಂತ ನನಗೆ ಈಗ ಗೊತ್ತಾಯ್ತು.
ತಾಯಿ
ಯಾಕೆ?
ನಿನ್ನ ತಮ್ಮನ ಸುದ್ದಿ ಅವಳಲ್ಲಿ ಹೇಳ್ತಾ ಇದ್ದೆ ಅಂತಲ್ವಾ?
ನನ್ನ ತಮ್ಮನ ವಿಷಯ ಅವಳಲ್ಲಿ ಅಂತ ಹೇಳುದು ನೀನು?
ನಿಮ್ಗೆ ಗೊತ್ತೇ ಇಲ್ಲ.
ಇಲ್ಲ.
ಹೌದು, ಬೇಸರ ಆಗದೆ ಇರ್ತದೆ ಪುಣ್ಯಾತ್ಮ.
ಏನು ಏನು ಬೇಸರ?
ವಿಚಾರ ಮಾಡು.
ಏನು?
ಈಗ ಅವಳ ಅಪ್ಪನು ಅಥವಾ ನೀನು ಗುರುಮಠ ಹಣ ಕಳಿಸ್ಕೊಡೋದು ಯಾಕೆ ಹೇಳು?
ಹಾ, ಯಾಕಾಗಿ?
ತಾನಂತೂ ಓದ್ಲಿಲ್ಲ, ತನಗಂತೂ ಓದ್ಲಿಕ್ಕಾಗ್ಲಿಲ್ಲ, ತಾ ಎಷ್ಟೋದ್ರೂ ಅಷ್ಟೇ.
ಹಾ, ಕರ್ಮ ಹೇಳಿದ್ದೇನೆ ನಾವು ಓದ್ಲಿಲ್ಲ ಅಂತ.
ಹಾಗಲ್ಲ, ತನಗಿಂತೂ ಹೆಚ್ಚಿಗೆ ವಿದ್ಯಾಭ್ಯಾಸ ಮಾಡಲಿ ಎನ್ನುವ ಉದ್ದೇಶಕ್ಕೆ ಹಣವನ್ನು ಕಳಿಸ್ಕೊಟ್ರೆ ಅದನ್ನೆಲ್ಲ ತಿಲಕ ಆ ವೇಶ್ಯ ಭಾರ್ಗವಿ ಕೊಡ್ತೆ.
ಹಾ, ಹೆಚ್ಚಿನ ಅಭ್ಯಾಸ ಮಾಡ್ಲಿ ಅಷ್ಟೇ. ಹಾ, ಅದು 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 ಅವಳಲ್ಲ, ಅದು
ಮತ್ತೆ ಅವಳ ಹತ್ರ ಹೇಳಿದೆ ಮತ್ತೆ
ಬಾಬಾ ನೋಡಿ, ಬಾಯಿಗೆ ಬಂದಾಗ ಮಾತಾಡ್ತಾನೆ.
ಹೌದು
ನೀವು ಬರೋ ಸ್ವಲ್ಪ ವ್ಯತ್ಯಾಸ ಅಂದ್ರೆ ಇನ್ನೂ ಏನಾದ್ರು ಹೇಳ್ತಿದ್ದಾನೆ ಗೊತ್ತಾ?
ಅಲ್ವಾ?
ಬಾಬಾ, ನಮ್ಮನೇಲೇ ಊಟ ಮಾಡ್ಕೊಂಡು, ನಾವು ಕೊಟ್ಟ ಹಣವನ್ನೇ ಖರ್ಚು ಮಾಡ್ಕೊಂಡು, ನಮ್ಮ ಜೊತೆಲೇ ನಮ್ಮ ಹಿಂದೆ ಆಚೆ ಈಚೆ ತಿರುಗಾಟ ಮಾಡಿ
ಹಾ, ಮತ್ತೆ ಹಾ,
ಹೋಗುವಾಗ ಮತ್ತೆ ಹಿಡ್ಕೊಂಡು.
ಈಗ ನಮ್ಮಲ್ಲೇ ಆಚೆ ಈಚೆ ವ್ಯವಹಾರ ಇವನದ್ದು.
ಅಲ್ವಾ?
ಬಾಬಾ, ನಾಲ್ಕು ಬಾಯಿಸಿ ಹೇಳಿ ಅವನಿಗೆ.
ಹಾ, ಕೊಡುದು ಕೊಡುದೇ, ಆದ್ರೆ ಕೇಳುದ್ ನೀನಾಗ್ಬೇಕು.
ಹಾ, ಕೇಳ್ತೇನೆ ಬಾಬಾ.
ಕಮನೀಯ ರೂಪ.
ಒಂದು ದಿನ ಉಜ್ಜಯಿನಿ.